ಗಾಯ್ಸ್, ಹಂಪಿಯಲ್ಲಿ ಹುಡುಕಿದಂಗೆಲ್ಲ ನಿಮಗೆ ಒಂದೊಂದು ಹೊಸ ಹೊಸ ಜಾಗಗಳು ಕಾಣ್ತಾನೆ ಇರ್ತವೆ. ಸೊ ಬನ್ನಿ, ಇವಾಗ ಒಂದು ಒಳ್ಳೆ ಬ್ಯೂಟಿಫುಲ್ ಆದಂಥ ಒಂದು ಮೂರ್ತಿನ ತೋರಿಸ್ತೀನಿ ನಿಮಗೆ ಹೆಂಗಿದೆ ಅಂತೇಳಿ. ಒಳಗಡೆ ಹೋಗೋದೇ ಒಂದು ಭಯಾನಕ ಇದೆ ಎಂಟ್ರಿ. ಸೊ ಈ ಭಯಾನಕ ಎಂಟ್ರಿ ಒಳಗಡೆ ಬಂದರೆ ಕಾಣೋದೇ ನೋಡಿ ಹೆಂಗಿದೆ ಇಲ್ಲಿ ಗಣೇಶ, ಒಳ್ಳೆ ಒಂದು ಗಣೇಶನ ಮೂರ್ತಿ ಈ ಕಡೆ ನೋಡ್ಬೋದು. ನೋಡಿ ಹೆಂಗಿದೆ ಅಂತೇಳಿ. ಅಪ್ಪ, ಸಖತ್ತಾದಂಥ ಒಂದು ಪ್ಲೇಸ್ ಇದು. ಇದ್ರ ಒಳಗಡೆ ಮೂರ್ತಿ ಅಂದರೆ ಕ್ರ್ಯಾಕ್ ಆಗಿದೆ ಮೂರ್ತಿ, ಹಂಗಾಗಿ ಇದಕ್ಕೆ ಪೂಜೆ ಏನಾಗಲ್ಲ. ಇದು ಯಾವ ದೇವರು ಅಂತೇಳಿ ಸ್ವಲ್ಪ ಗೊತ್ತಿದ್ದವರು ಒಂದು ಸ್ವಲ್ಪ ನಮಗೆ ಹೇಳಿ. ಇದು ಮೋಸ್ಟ್ಲಿ ಇಲ್ಲ ವೀರಭದ್ರ ಸ್ವಾಮಿ ಇದು. ಓ, ವೀರಭದ್ರ ನೋಡೋಕೆ ಹೆಣ್ದೇವ್ರ ಥರನೇ ಕಾಣುತ್ತೆ ಬೇಗ, ಬಟ್ ವೀರಭದ್ರ ಸ್ವಾಮಿ ಇದು ನೋಡ್ಬೋದು. ಇದಕ್ಕೆ ಎಂಟ್ರಿ ಇಲ್ಲಿಂದ ಇದೆ, ಈ ಕಡೆಯಿಂದ. ನೋಡಿ ಹೆಂಗಿದೆ ಅಂತೇಳಿ. ವಾ, ಅದಕ್ಕೆ ಹೇಳೋದು ನಮ್ಮ ಹಂಪಿಯಲ್ಲಿ explore ಮಾಡ್ದಂಗೆಲ್ಲ ಒಂದೊಂದು ಒಂದೊಂದು ಒಂದೊಂದೇ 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 ಜಾಗಗಳು ಕಾಣ್ತಾನೆ ಇರ್ತವೆ. ಇಲ್ಲಿ ನೋಡಿ, ಇಲ್ಲಿ ಯಾವ ರೀತಿ ಇದೆ ಅಂತೇಳಿ. ಇದು ಮ್ಯಾನ್ ಮೇಡ್ cave ಇದು, ಮೇಲ್ಗಡೆಯಿಂದ ಕವರ್ ಮಾಡಿ ಈ ಕಡೆ. ಸೊ ಮತ್ತು ಇಲ್ಲಿ ನೋಡಿ ಇದು ಹೆಂಗಿದೆ ಎಂಟ್ರಿ ಅಂತೇಳಿ. ಈ ಕಡೆ ನೋಡಿ ಇದು ಹೆಂಗಿದೆ. ಹಾಂ, ಎಲ್ಲ ಕಾಡಲ್ಲಿ ಬಂದು ಕಳೆದೋಗಿದ್ದಂಗಿದೆ ನಮ್ಮ ಪರಿಸ್ಥಿತಿ. ಬನ್ನಿ, ಇನ್ನೂ ತೋರಿಸೋದು ತುಂಬ ಇದೆ, explore ಮಾಡ್ತೀನಿ ಎಷ್ಟಾಗುತ್ತೆ ಅಷ್ಟು. ಇಲ್ಲಿ ಮೋಸ್ಟ್ಲಿ ಜನಗಳು ಊಟ ಮಾಡಲಿಕ್ಕೆ ಇಲ್ಲಿ ನೀರಿನ ಕೊಳ. ಇದು ನೋಡಿದ್ರೆ ಅಕ್ವಾಡ ಕಂಡಂಗೆ ಕಾಣುತ್ತೆ. ಇದೇನಂತೇಳಿ ಯಾರಾದರೂ ಗೊತ್ತಿದ್ರೆ ಸ್ವಲ್ಪ ನಮಗೆ ಹೇಳಿ. ಮತ್ತು ಈ ಕಡೆ ಹೋದರೆ ಇನ್ನೂ ನೋಡಿ ಬಂಡೆ ಅಡೆ ಹೆಂಗಿದೆ ಅಂತೇಳಿದು ಕ್ರೇಜಿ. ಹಾಂ, ಒಳಗಡೆ ಬಂದರೆ ಇಲ್ಲಿ ನೋಡಿ ಇಲ್ಲಿ ಹೆಂಗಿದೆ ಅಂತೇಳಿ. ಇಲ್ಲೊಂದು ವೀರಭದ್ರನ ಕೆತ್ತನೆ, ಭಾಳ ಚಿಕ್ಕ cave ಇದು. ಈ ಕೇವಲ್ಲಿ ವೀರಭದ್ರನ ಕೆತ್ತನೆ ಇದೆ. ಆ ಕಡೆ ಹಂಗೆ ನೋಡಿದ್ರೆ ನೋಡಿ ಹೆಂಗೆ ಹೋಗುತ್ತೆ ಅಂತ ಹೇಳಿದು. Miracle guys. ಮತ್ತು ಈ ಕಡೆ ಮತ್ತೆ ಈ ಕೆತ್ತನೆನ ನೋಡಿ ಹೆಂಗಿದೆ ಅಂತೇಳಿ. ಕೂಡೋಕೆ ಜಾಗ ಇಲ್ಲ ಇಲ್ಲಿ, ಅಷ್ಟು ಚಿಕ್ಕದಾದಂಥ cave. ಇಲ್ಲಿಂದ ಈ ಕಡೆ ಒಂದು ಚಿಕ್ಕದಾಗಿ ಒಂಥರ cave ಕಂಡಂಗೆ ಕಾಣ್ತಾ ಇದೆ. ಏನಿದೆ ಅಂತ ನೋಡೋಣ ಬನ್ನಿ ಒಳಗಡೆ. ವಾ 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 ವಾ, ಹೆಂಗಿದೆ ಗಾಯ್ಸ್ ಇದು. ಅಲ್ಲಿ ನೋಡಿ ಅಲ್ಲಿ ಹೆಂಗಿದೆ ಅಂತೇಳಿ. ದೊಡ್ಡದಿದೆ ಇದು cave. ಒಳಗಡೆ, ಓ ಒಳಗಡೆ ಎಲ್ಲ ಅದೆಲ್ಲ ಬ್ರಿಕ್ಸ್, ಅದು ಹಳೆ ಕಾಲದ ಬ್ರಿಕ್ಸ್ ಇದಾವೆ ಅಲ್ಲಿ. ಈ ಕಡೆ ಏನಾದರೂ ಇದೆನಾ? ಈ ಕಡೆ ಹಿಂಗೆ, ಈ ಕಡೆ ನೋಡೋಣ ಬನ್ನಿ. ಈ ಕಡೆ ನೋಡಿ, ಇಲ್ಲಿ ಅಡ್ಡ ಹಾಕಿದ್ದಾರೆ ಹಿಂಗೆ, ಏನು ಒಳಗಡೆ ಬರಬಾರ್ದು ಅಂತೇಳಿ. ಮತ್ತು ಇಲ್ಲಿ ನೋಡಿ ಇಲ್ಲಿ ಹೆಂಗಿದೆ ಅಂತೇಳಿ. ವಾ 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 ವಾ, ಕಾಲೆಲ್ಲ ನೋಡ್ಕೊಂಡು ಹೋಗ್ಬೇಕು. ಇದು ಅಕ್ವಾಡಕ್ ಇದು.
ಇಲ್ಲಿ ಅಕ್ವಾಡಕ್ಟ್ ನೋಡಿ ಹೆಂಗೆ ಕಾಣ್ತಾ ಇದೆ ಅಂತೇಳಿ. ಇಲ್ಲಿಂದ ನೀರು ಬರೋದು ಗೈಸ್. ಅಲ್ಲಿ ಹೊರಗಡೆ ತೋರಿಸಿದ್ನಲ್ವ ನಿಮಗೆ, ಇಲ್ಲಿಂದ ನೀರು ಬರೋಕ್ಕೆ ಅದು. ಈ ಕಡೆಯಿಂದ ಬಂದಿರೋ ನೀರು ಇದೆಲ್ಲ ಬಿದ್ದೋಗಿದೆ ಇದು ನೋಡಿ. ಅಲ್ಲಿಂದ ಬರೋ ನೀರು ಹಿಂಗೆ ಬಂದು ಮೋಸ್ಟ್ಲಿ ಆಲ್ಮೋಸ್ಟ್ ಆಲ್ ಇಲ್ಲಿಂದ ಅಲ್ಲಿಗೆ ಏನಾದರೂ ಕನೆಕ್ಟೆಡ್ ಇತ್ತೇನ. ವಾ, ಇದು ನೋಡಿ ಇದು ಹೆಂಗಿದೆ ಅಂತೇಳಿ. ಇದು ನ್ಯಾಚುರಲ್ ಕ್ರಿಯೇಟೆಡ್ cave ಇದು. ಬನ್ನಿ ಈಗ ಹೊರಗಡೆ ಹೋಗೋಣ. ಈ ದ್ವಾರದಿಂದ ಬಂದು ಆಗಲೇ ಅದ್ರ ಕೆಳಗಡೆ ಇದ್ದಿದ್ದು ನಾವು. ನೋಡಿದ್ದು ಹೆಂಗಿದೆ ಅಂತ ಹೇಳಿದೆ, ಭಯಾನಕ. ಇದು ಈ ಕಡೆಯಿಂದ ಇದೆ. ನೋಡಿ ಇವಾಗ ಇದ್ರೊಳಗಡೆ ಹೋಗೋದು ನಾವು. ಆಯ್ತು, ಇದು ಮಾತ್ರ ಸಿಕ್ಕಾಪಟ್ಟೆ ಚಿಕ್ಕ cave ಇದು. ಅಂದರೆ ಸಾರಿ, ಅವ್ರು ಮಾಡಿರೋ ದ್ವಾರ ಇದು. ನೋಡಿ ಮೇಲೇನೆ ಬಂಡೆ ಇದೆ. ಎಷ್ಟು ಹೈಟ್ ಇದೆ ಅಂತಂದರೆ ನಿಮಗೆ ಈಗ ನಾನು ಹೋಗ್ತೀನಿ ಒಳಗಡೆ. ನೋಡಿ ಇಲ್ಲಿ ಒಂದು ಹೋಲ್ ಮಾಡಿದ್ದಾರೆ, ಈ ಕಡೆ ಒಂದು ಹೋಲು. ಮೋಸ್ಟ್ಲಿ ಇದು ಏನಾದರೂ ಕ್ಲೋಸ್ ಮಾಡೋ ಥರ ಇತ್ತು ಏನೋ. ಬಟ್ ಇದು ಮಾತ್ರ ಮಿರಾಕಲ್ ಇದೆ ಬ್ರದರ್. ಒಳಗಡೆ ಆ ಕಡೆ ಈ ಕಡೆ ಬೇಸು ಒಳ್ಳೆ ಬಂಡೆಗಳನ್ನಿಟ್ಟು ಮಾಡಿರೋದು ಇದು. ಈ ಕಡೆ ಪ್ಲಸ್ ಈ ಕಡೆ ಎರಡು ಕಡೆ ಕಲ್ಲನ್ನ ಇಟ್ಟು ಕ್ಲೋಸ್ ಮಾಡಿದ್ದಾರೆ. ನಾನು ಇದನ್ನ ಏನು ಅನ್ಕೊಂಡೆ ಅಂದರೆ ಫಸ್ಟಿಗೆ ನೀರು ಬರೋ ಒಂದು ಜಾಗ ಅನ್ಕೊಂಡೆ, ಬಟ್ ನೀರು ಬರೋ ಜಾಗ ಅಲ್ಲ ಇದು. ಇದೇನೋ ಮಿಸ್ಟ್ರಿ ಇದೆ ಇದು. ಬನ್ನಿ ಒಳಗಡೆ ಹೋಗೋಣ, ಹೆಂಗಿದೆ ಅಂತ ನೋಡೋಣ. ನೋಡಿ ನಾನು ಕುಂತ್ರೆ ಎಲ್ಲಿಗೆ ಬರುತ್ತೆ ತಲೆ, ಎಲ್ಲಿಗ ಕಾಲಿಷ್ಟೇ ಇಷ್ಟೇ ಕುತ್ಕೊಂಡು ಬರ್ಬೇಕು ಇದರಲ್ಲಿ. ಸ್ವಲ್ಪ ದಪ್ಪ ಇದ್ದರೆ ಬರೋದು ಕಷ್ಟ, ದಪ್ಪ ಇದ್ದರೆ ಅಂತೂ ಬರೋದು ನಿಜ ಕಷ್ಟ ಇದು. ಬಟ್ ಇದು ಮಾತ್ರ ಕ್ರೇಜಿಯೆಸ್ಟ್ ಎಕ್ಸ್ಪೀರಿಯನ್ಸ್ ಇದು. ನಮ್ಮ hampiಲಿ ಈ ರೀತಿ ಜಾಗ ಇದೆ ಅಂತೇಳಿ ನಾನು ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ. ಬನ್ನಿ ಇನ್ನು ಹೆಂಗಿದೆ ಅಂತ ತೋರಿಸ್ತೀನಿ ನಿಮಗೆ. ವಾ ವಾ, ಇದ್ರೊಳಗಡೆ ಏನೋ ಒಂಥರ ಕೂಡೋ ಥರ ಮಾಡಿದ್ದಾರೆ. ಅಲ್ಲಿನ ಏನೇನೋ ಇದೆ, ಇನ್ನು ಆಲ್ರೆಡಿ ಡಿಸ್ಕವರ್ ಮಾಡಿದ್ದಾರೆ ಭಾಳ ಜನ. ಅಲ್ಲಿ ನೋಡಿ 1993ಯಲ್ಲಿ ಯಾರೋ ಬಂದಿದ್ದಾರೆ ಇಲ್ಲಿಗೆ. ಇಲ್ಲಿ ಕಾಣ್ತಾ ಇದ್ದಾನೆ, ಇಲ್ಲಿ 1993 ಅಂತ ಬರೆದಿದ್ದಾರೆ. ಆಗ ಯಾರೋ ಬಂದು ಹೋಗಿದ್ದಂಗಿದ್ದಾರೆ. ಇದು ಕಲ್ಲು ಒಳಗಡೆ, ಆಮೇಲೆ ಮಣ್ಣಿಂದ ಮಾಡಿರೋದು ಇದೆಲ್ಲ ಅಂತ ಒಳಗಡೆ. ಇದ್ರೊಳಗಡೆ ಹಿಂಗೆ ಕಂಟಿನ್ಯೂ ಇದೆ ಗೈಸ್. ಇದು ಹೋಗ್ತಾ ಇದ್ರೆ ಹೋಗ್ತಾನೆ ಇರ್ಬೋದು. ಇಲ್ಲಿ ನೋಡಿ, ಇಲ್ಲಿ ಇದು ಹೆಂಗಿದೆ ಅಂತ ಹೇಳಿದ. ಇದು ಇನ್ನೂ ಭಯಾನಕ ಇದು.
ನಮ್ಮ ಹಂಪಿಯಲ್ಲಿ ಈ ರೀತಿ ಜಾಗಗಳು ತುಂಬ ಇದ್ದಾವೆ. ಬಟ್ ಈ ರೀತಿ ನಾನು ಇದೇ ಫಸ್ಟ್ ನೋಡ್ರೆ, ಸುಮ್ಮನೆ explore ಮಾಡೋಣ ಅಂತ ಬಂದೆ. ಇಷ್ಟು ಭಯಾನಕ ಇರುತ್ತೆ ಅಂತ ನನಗೆ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬಟ್ ಏನಪ್ಪ ಅಂತಂದರೆ ಇದೆಲ್ಲ ಕಟ್ಟಿರೋದು ನೋಡಿದರೆ ಇದು ಆಲ್ಮೋಸ್ಟ್ ಆಲ್ ಆಗಿನ ಸಮಯದ ಸೈನಿಕರ ಒಂದು ಬೀಡಾಗಿರ್ಬೋದೇನೋ. ನೋಡಿ ಹೆಂಗಿದೆ ಅಂತೇಳಿ. ಇದ್ರ ಬಗ್ಗೆ ಯಾವುದು ನಮಗೆ ಸೈನ್ ಬೋರ್ಡ್ ಸಿಕ್ಕಿಲ್ಲ ಗೌರ್ಮೆಂಟ್ ಕಡೆಯಿಂದ. ನೋಡಿ, ನೀಟಾಗಿ ಗೋಡೆ ಕಟ್ಟಿದ್ದಾರೆ ಎಲ್ಲ. ನೋಡಿ ಇಲ್ಲಿ ಹೆಂಗಿದೆ ಅಂತೇಳಿ. ನಮ್ಮ ಹಂಪಿಯಲ್ಲಿದ್ದು ಈ ಜಾಗಗಳನ್ನ ನೋಡಿಲ್ಲ ಅಂತಂದರೆ ನೀವು ವೇಸ್ಟ್, ಇರೋದು ವೇಸ್ಟ್. ಸೊ ಅದಕ್ಕೆ ಟ್ರೈ ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು explore ಮಾಡೋಕ್ಕೆ ನನ್ನ ಕಡೆಯಿಂದ ಪ್ರಯತ್ನ ಪಡ್ತೀನಿ. ಅಲ್ಲಿ ನೋಡಿ, ಅಲ್ಲಿ ಹೆಂಗಿದೆ ಎಂಟ್ರಿ ಅಂತೇಳಿ. ಗೈಸ್, ಇದು ಹೆಂಗೆ ತೋರಿಸ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಇದು ಅಷ್ಟು ಭಯಾನಕ. ಇದೆಲ್ಲ ಕಂಪ್ಲೀಟಾಗಿ ಆ ಕಡೆಯಿಂದ ಕೋಟೆ ಕಟ್ಟಿ ಇದನ್ನು ಬ್ಲಾಕ್ ಮಾಡಿದ್ದಾರೆ. ಇದನ್ನು ಈಗ ಸ್ವಲ್ಪ ಬಿದ್ದೋಗಿದೆ ಅಂತ ಓಪನ್ ಆಗಿದೆ. ಅಲ್ಲಿ ನೋಡಿ, ಅಲ್ಲಿ ಹೆಂಗಿದೆ ಅಂತ ಹೇಳೋದು ಎಂಟ್ರಿ. ಆ ಎಂಟ್ರಿ ನೋಡಿ ಅದು, ಅಯ್ಯಪ್ಪ, ಅಲ್ಲೆಲ್ಲ ಬಕ್ಕೊಂಡು ಬರ್ಬೇಕಲ್ಲಿ. ಭಾಳ ಕಿರಿದಾದಂಥ ಜಾಗ ಅದು, ಚಿಕ್ಕದು. ಇದ್ರ ಒಳಗಡೆ ಇಲ್ಲಿ ಸ್ಲ್ಯಾಬ್ ಹಾಕಿದ್ದಾರೆ, ಇಲ್ಲಿ ಕೂಡ್ಲಿಕ್ಕೆ ಅಂದ್ಕೊಳ್ತೀನಿ. ಇದು ಒಂದು ಕೂಡ್ಲಿಕ್ಕೆ ಅಂತ ಏನೋ ಮಾಡಿದ್ದಾರೆ. ಇದು ಆರಾಮಾಗಿ ಒಂದಿಬ್ರು ಮಲಗ್ಬೋದು, ಕೂಡ್ಬೋದು ಪ್ಲಸ್ ಮಲಗ್ಬೋದು. ಒಳಗಡೆ ಹೋಗೋಕ್ಕೆ ಅಷ್ಟು ಮೀಟ್ರ್ ಇಲ್ಲ. ಇಲ್ಲಿಂದ ತೋರಿಸ್ಬಿಡ್ತೀನಿ, ನೋಡ್ಕೊಂಬಿಡಿ. ಏನಿಲ್ಲ, ಇದಿಷ್ಟೇ ಚಿಕ್ಕದಾಗಿ ಒಂಥರ ರೂಮ್ ಥರ ಇದೆ. ನೈಸ್. ಬನ್ನಿ, ಇನ್ನೂ ಇದು ಇಲ್ಲಿಗೆ ಎಂಡ್ ಆಗಿಲ್ಲ, ಇನ್ನೂ ಇದೆ ಮುಂದೆ. ಅಂದ್ರೆ ನೋಡ್ರಿ, ಇಲ್ಲಿ ಕೂಡೋಕೆ ಎಷ್ಟು ನೀಟಾಗಿ ಮಾಡ್ಕೊಂಡಿದ್ದಾರೆ, ಕಾಣ್ತಿದೆನಾ? ಕೂಡೋಕೋ ಮಲ್ಗೋಕೋ ಗೊತ್ತಿಲ್ಲ, ಬಟ್ ಪ್ರಾಪರಾಗಿ ಒಂದು ಇಲ್ಲಿ ಗೋಡೆನಾಗಿ ಎಲ್ಲ ಕಟ್ಟಿ ನೀಟಾಗಿ ರೆಡಿ ಮಾಡ್ಕೊಂಡಿದ್ದಾರೆ. ಅಲ್ಲಿ ಕಾಣ್ತಿದೆನಾ ಗೋಡೆ? ಅದೇ ಗೋಡೆ. ಇದು ಚಿಕ್ಕ ಎಂಟ್ರಿ, ಇದು ಇನ್ನೂ ಚಿಕ್ಕ ಎಂಟ್ರಿ ಇದೆ ಗಾಯ್ಸ್. ಇದ್ರೊಳಗೆ ಅಂದರೆ ಫುಲ್ಲು ಆರ್ಮಿ ಟ್ರೈನಿಂಗೇ ಮಾಡ್ಬೇಕು ಇದರಲ್ಲಿ. ವಾವ್, ಸ್ವಲ್ಪ ಭಯಾನಕ ಇದೆ. ನೋಡೋಣ ಬನ್ನಿ ಹೆಂಗಾಗುತ್ತೆ ಅಂತೇಳಿ. ಗೈಸ್, ಕನಕಾಪಡಿ ಯಾರಿಗಾರ ಬೇಕಂದ್ರೆ ಹೇಳ್ರಿ. ಜಗ್ಗಿದೆ ಇಲ್ಲಿ ಕನಕಾಪಡಿ, ಬಟ್ ಜಾಗ ಮಾತ್ರ ಭಯಾನಕ ಇದೆ ಗೈಸ್. ಬ್ಯಾಟ್ರಿ ಲೋ ಆಗ್ತಾ ಇದೆ. ಇದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ತೋರಿಸ್ತೀನಿ ಬನ್ನಿ. ಹಾಂ, ಈ ಕಡೆ ಹಿಡಿದ್ರೆ ನೋಡಿ, ಈ ಎಂಟ್ರಿ ಒಳಗಡೆಯಿಂದ ಬಂದಿದ್ದು. Crazy guys. Guys, ಹೋಗಿದ್ದ cave ಮಾತ್ರ ಸಿಕ್ಕಾಪಟ್ಟೆ ಕ್ರೇಜಿ ಇತ್ತು. ಸೊ ಟೈಮ್ ಆಗಿರೋದಕ್ಕೆ ಇನ್ನೂ ಮುಂದೆ ಹೋಗ್ಲಿಕ್ಕೆ ಆಗಲಿಲ್ಲ. ಬಟ್ ಮುಂದೆ ಹೋದಂಗೆಲ್ಲ ಇನ್ನೂ ಸಖತ್ತಾಗಿದೆ ಕೇವು. ಬಟ್ ಏನಪ್ಪ ಅಂತಂದರೆ ಟೈಮ್ ಆಗೋದು, ಪ್ಲಸ್ ನಮ್ಮ ಹತ್ರ ಅಷ್ಟು ಧೈರ್ಯ ಇಲ್ಲ ಇನ್ನೂ ಒಳಗಡೆ ಹೋಗೋಕೆ. ಸೊ ಹಂಗಾಗಿ ಅರ್ಧಕ್ಕೆ ಅದನ್ನು ಬಿಟ್ಟು ಬಂದಿದ್ದೀವಿ. ಅದ್ರ ಬಗ್ಗೆ ನೀಟಾಗಿ ಅದ್ರದ್ದು ಏನಕ್ಕೆ ಆ ರೀತಿ cave ಮಾಡಿದ್ದಾರೆ, ಎದಕ್ಕೆ ಅದೆಲ್ಲ ಆ ರೀತಿ ಸ್ಟ್ರಕ್ಚರ್ಸ್ನ ಕಟ್ಟಿದ್ದಾರೆ ಒಳಗಡೆ ಅಂತೇಳಿ ತಿಳ್ಕೊಳೋ ಒಂದು ಪ್ರಯತ್ನ ಪಡ್ತೀನಂತೆ. ಸೊ ನಿಮಗೂ ಯಾರಿಗಾದ್ರೂ ಗೊತ್ತಿದ್ರೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ. ಇಲ್ಲಿ ಕೋಟೆ ಗೋಡೆ ಇದೆ. ಸೊ ಈ ಕೋಟೆ ಎಲ್ಲ ಕಂಪ್ಲೀಟಾಗಿ ಮುಚ್ಕೊಂಡೋಗಿದೆ. ಆ ಕೋಟೆ ಗೋಡೆಯಿಂದ ಒಳಗಡೆ ಹೋಗ್ಬೇಕು.
ಬಟ್ ಮಿರಾಕಲ್ ಇದೆ ಮಾತ್ರ, ಒಳಗಡೆ ಮಾತ್ರ ಮಿರಾಕಲ್ ಅನ್ಬೋದು. ಸೊ ಇದು ಈ ದಿನದ ವಿಶೇಷ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಂಪ್ಲೀಟಾಗಿ ನೋಡಿ, ಖುಷಿ ಆದರೆ ಲೈಕ್ ಮಾಡಿ, ಇಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ. ಸೊ ಅದನ್ನೇ ನಾನು ನಿಮಗೆ ಕೇಳ್ಕೊಳ್ಳೋದು. ಸೊ ಇನ್ನೊಂದು ವಿಡಿಯೋದಲ್ಲಿ ಇದೇ ರೀತಿ ಮಿಸ್ಟಾರಿಕಲ್ ಪ್ಲೇಸ್ಗಳನ್ನು ಹಂಪಿಲಿರ್ತಕ್ಕಂಥದ್ದು ನಾನು ನಿಮಗೆ ತೋರಿಸೋ ಒಂದು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಅಲ್ಲಿ ತನಕನೂ ಬಾಯ್.